ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. IPL ಅಂದ್ರೆ RCB, RCB ಅಂದ್ರೆ IPL ಮಟ್ಟಕ್ಕೆ RCB ಬೆಳೆದಿದೆ ಅಂದ್ರೆ ಯಾವುದೇ ಡೌಟ್ ಇಲ್ಲ ಗುರು, ಆ ಮಟ್ಟಕ್ಕೆ ಬೆಳೆದಿವೆ ಖಂಡಿತವಾಗ್ಲು. ಇವತ್ತು ಬಂದ್ಬಿಟ್ಟು ಗುಜರಾತ್ ಮತ್ತು RCB match ಇದೆ. ಈ RCB match preview ಅಂದ್ರೆ ಯಾವ ರೀತಿಯಾದ ಪ್ಲಾನ್ಸ್ ಹಾಕೊಂಡ್ರೆ ನಮ್ಮ ಮ್ಯಾಚ್ ಗೆಲ್ಲುತ್ತೆ, ಯಾವ ರೀತಿಯಾದ ಆಟ ಆಡಿದ್ರೆ ಟಾಸ್ ಗೆದ್ರೆ ಏನು ತಗೋಬೇಕು, ಯಾವ್ಯಾವ ಬ್ಯಾಟ್ಸ್ಮನ್ ಯಾವ ಕ್ರಮಾಂಕದಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ, ಮತ್ತೆ ಇವತ್ತು ಟೀಮಲ್ಲಿ ಚೇಂಜಸ್ ಎಲ್ಲ ಏನೇನೆಲ್ಲ ಇರುತ್ತೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಏನೋ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇ ಹೇಳಿದೆ ನಾನು, RCB ಅಂದ್ರೆ IPL, IPL ಅಂದ್ರೆ RCB. ಏನಕ್ಕಂದ್ರೆ RCB team ಇಲ್ಲ ಅಂದ್ರೆ IPL ನೋಡೋದೇ ಇರಲ್ಲ ಅನ್ಸುತ್ತೆ. ಖಂಡಿತವಾಗ್ಲೂ ಸತ್ಯ ಇದಂತ. ಏನಕ್ಕಂದ್ರೆ ಇಡೀ IPL 10 team ತಗೊಂಡ್ರು ಕೆಳಮಟ್ಟ ಅಂದ್ರೆ ಕೊನೆಗೆ ನಮ್ಮ RCB ಇದ್ರು RCB ಬಗ್ಗೆನೇ ಮಾತಾಡಬೇಕು, RCB ಬಗ್ಗೆನೇ ಮಾತಾಡ್ತಾರೆ, RCB ಬಗ್ಗೆನೇ ಟ್ರೋಲ್ ಮಾಡ್ತಾರೆ, RCB ಬಗ್ಗೆನೇ ಹೈಲೈಟ್ಸ್ ಮಾಡ್ತಾರೆ. ಖಂಡಿತವಾಗ್ಲೂ ಇದು ಸಂದೇಹನವಿಲ್ಲ, ಯಾವುದೇ ಡೌಟೇ ಇಲ್ಲ. ಮೊದಲನೇ ಸ್ಥಾನದಲ್ಲಿ ರಾಜಸ್ಥಾನ್ ರಾಯಲ್ಸ್ ಇರ್ಬೋದು, ಬಟ್ ಕೊನೆ ಸ್ಥಾನದಲ್ಲಿ ಇದ್ರು ನಮ್ಮ ಬಗ್ಗೆ RCB ಬಗ್ಗೆ ಮಾತಾಡಲೇಬೇಕು. ಅದು RCBಗಿರೋ ತಾಕತ್ತು, RCB ಇರೋ ಫ್ಯಾನ್ಸ್ಗಿರೋ ಒಂದು ದಮ್ ಅಂತ ಹೇಳ್ಬೋದು ಖಂಡಿತವಾಗ್ಲು. ಮತ್ತೆ ಇವತ್ತಿನ ಟೀಮಲ್ಲಿ, ಇವತ್ತಿನ ಮ್ಯಾಚಲ್ಲಿ GTಯಲ್ಲಿ ಯಾರ್ಯಾರು ಆಡ್ತಾರೆ, ಹೊಸದಾಗಿ ಯಾರ್ಯಾರು ಬರ್ತಾರೆ, ಮತ್ತೆ RCBಯಲ್ಲಿ ಯಾವ ರೀತಿ ಚೇಂಜಸ್ ಇದೆ ಅಂದ್ರೆ, ಮೊದಲನೇದಾಗಿ ಮೊಹಮ್ಮದ್ ಸಿರಾಜ್ನ ಈ ಮ್ಯಾಚ್ ಕಡೆಯಿಂದ ಸ್ವಲ್ಪ ರೆಸ್ಟ್ ಕೊಡಲು ತುಂಬಾ ಆಲೋಚನೆ ಮಾಡ್ತಾ ಇದೆ RCB management ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಡೌಟು ಈ ಮ್ಯಾಚ್ ಮೊಹಮ್ಮದ್ ಸಿರಾಜ್ ಆಡೋದು. ಇನ್ನ ಬ್ಯಾಟ್ಸ್ಮನ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಲಾಸ್ಟ್ ಟೈಮ್ ಅಂದ್ರೆ ಯಾವ ರೀತಿ ಆದ್ರೆ ತಗೊಂಡಿದ್ರು ಮ್ಯಾಕ್ಸ್ವೆಲ್ ಇರ್ತಾರೆ, will Jacks ಇರ್ತಾರೆ, ಡುಪ್ಲಿಸಿಸ್ ಇರ್ತಾರೆ, ಅದಾದ್ಮೇಲೆ ಆಲ್ರೌಂಡರ್ ಕ್ರಿಸ್ ಗ್ರೀನ್ ಇರ್ತಾರೆ. ಈ ರೀತಿಯಾಗಿ ಓವರ್ಸೀಸ್ ಅಂತ ಬಂದಾಗ, ಹೊರಗಡೆ ವಿದೇಶಿ ಆಟಗಾರ ಅಂತ ಬಂದಾಗ 4 ಜನನು ಬ್ಯಾಟ್ಸ್ಮನ್ ಆಡಿಸ್ತಾರೆ. ಅಂದ್ರೆ ಆಲ್ರೆಡಿ ಮ್ಯಾಕ್ಸ್ವೆಲ್ ಬೌಲಿಂಗ್ ಅಲ್ಲಿ ಸ್ವಲ್ಪ ಕ್ಲಿಕ್ ಆಗಿದ್ದಾರೆ, ಗ್ರೀನು ಬೌಲಿಂಗ್ ಮಾಡ್ತಾರೆ. ಆದ ಕಾರಣ ಅವರಿಂದ ಇಬ್ಬರ ಹತ್ರನು ಒಂದು 7 ಓವರ್ ಬೌಲಿಂಗ್ ಹಾಕ್ಸ್ಬೋದು. ಆದ ಕಾರಣ ಕೇವಲ ಇಂಡಿಯನ್ಸ್ ಬೌಲರ್ಸ್ ಇಂದಾನೆ ಬೌಲಿಂಗ್ ಮಾಡಿಸಿ ನಾವು ಚೇಂಜಿಂಗ್ ಮಾಡೋಣ ಟಾಸ್ ಗೆದ್ರ ಅಂತ RCB management ಆಗಲಿ, RCB captain ಆಗಲಿ, RCB team ಆಗಲಿ ಇದನ್ನೇ ಆಲೋಚನೆ ಮಾಡ್ತಾ ಇದೆ ಖಂಡಿತವಾಗ್ಲೂ. ಮತ್ತೆ ಈ ಮ್ಯಾಚ್ ಗೆದ್ರೆ RCBಗೆ ಪ್ಲೇಯರ್ಸ್ಗೆ ಚಾನ್ಸಸ್ ಇರುತ್ತಾ? ಖಂಡಿತ ಅಂದ್ರೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮಿರಾಕಿಲ್ ಆಗ್ಬೇಕು, ಒಂದು ಅದ್ಭುತ ಕ್ರಿಯೇಟ್ ಆಗ್ಬೇಕು. ಅದ್ಭುತ ಆದ್ರೇ ಇಂಥ ಮ್ಯಾಚ್ಗಳಲ್ಲಿ RCBಗೆ ಚಾನ್ಸಸ್ ಸಿಗುತ್ತೆ ಅನ್ನೋದು ಖಂಡಿತ ಹೇಳ್ಬೋದು. ಯಾಕಂದ್ರೆ ನೋಡಿ, ಆಲ್ರೆಡಿ ರಾಜಸ್ಥಾನ್ ಇದೆ, ಮೇಲೆ KKR ಇದೆ, ಅದಾದ್ಮೇಲೆ ಸನ್ರೈಸರ್ಸ್ ಇದೆ. ಈ ರೀತಿಯಾಗಿ ಆಲ್ರೆಡಿ 4 ಟೀಮ್ಸ್ ಮೇಲೆ ಬಂದಿದೆ, ಗುಜರಾತ್ ಇದೆ, ಆದ ಕಾರಣ ಇಂಥ ಟೈಮ್ಗಳಲ್ಲಿ ನಮ್ಮ RCB players ಬರೋದು ಸತ್ಯನ ನಂಬೋದ? ಆ ಪ್ಲಾನ್ಸ್ ಇದೆ, ಈ ಪ್ಲಾನ್ಸ್ ಇದೆ, ಎಸ್ ಖಂಡಿತ ಇಲ್ಲ ಅಂತಲ್ಲ, ಚಾನ್ಸಸ್ ಇದೆ. ಬಟ್ ನಾನು ಏನು ಹೇಳಿದೆ ಅಂದರೆ ಮಿರಾಕಲ್ ಆಗಬೇಕು, ಮಿರಾಕಲ್ ಆದ್ರೇ ಇಂಥವುಗಳಲ್ಲಿ ಚಾನ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇವತ್ತು ನಮ್ಮ RCB ಅವರು ಟಾಸ್ ಗೆದ್ರೆ ಮಾತ್ರ ತಗೊಳ್ಳೋದೇ ಬಾಲ್ ಫಸ್ಟ್ ಅಂತ. ಏನಕ್ಕಂದ್ರೆ ಬೌಲಿಂಗ್ ಮಾಡ್ದಲ್ಲೇ ನಮ್ಮ RCB ಗೆಲ್ಲಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮ RCB ಅವರು 200 350 ಹೊಡೆದ್ರು ನಮ್ಮ ಬೌಲಿಂಗ್ಗೆ ಹೊಡೆಯೋ ಚಾನ್ಸಸ್ ಇರುತ್ತೆ. ಆದ ಕಾರಣ ಟಾಸ್ ಗೆದ್ರೆ ಮಾತ್ರ ಮೊದಲು ಬೌಲಿಂಗೇ ತಗೊಂತಾರೆ, ಇದು ಖಂಡಿತವಾಗ್ಲೂ ಸತ್ಯ. ಇನ್ನೊಂದೆರಡ GT ಬಗ್ಗೆ ಮಾತಾಡೋಣ ಅಂದ್ರೆ GTಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫಾರ್ಮಲ್ಲಿ ಇಲ್ಲ, ಫಾರ್ಮಲ್ಲಿ ಆಡ್ತಾ ಇಲ್ಲ. ಕೇವಲ ಶುಭ್ಮನ್ ಗಿಲ್ ಮಾತ್ರ ಫಾರ್ಮಿಗೆ ಬಂದ್ರೆ ತುಂಬಾ ಡೇಂಜರ್ ಆಗಿರುತ್ತೆ. ಆದ ಕಾರಣ ಅವ್ರು ಫಾರ್ಮಿಗೆ ಬರ್ಬಾರ್ದು ಅನ್ನೋದು ನಮ್ಮೆಲ್ಲರ ಆಸೆ. ಏನಕ್ಕಂದ್ರೆ ಅವ್ರ ಫಾರ್ಮಿಗೆ ಬರಲಿಲ್ಲ ಅಂದ್ರೆ ನಮ್ಮ RCB ಗೆಲ್ಲುತ್ತೆ ಅಂತ. ಇನ್ನು ಕೊನೆ ಮ್ಯಾಚಲ್ಲಿ ರಶೀದ್ ಖಾನ್ಗೆ ನಾಯಿಗೆ ಹೊಡೆದಂಗೆ ಕೊಡ್ತಿದ್ರು will Jacks. ಹೇಳಕ್ಕಾಗಲ್ಲ, ಬೆಂಗಳೂರು ಪಿಚ್ಚು ಯಾವಾಗ ಯಾವ ರೀತಿ ಬದಲಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಇನ್ನು ಈ ಪಿಚ್ ಬಂದ್ಬಿಟ್ಟು ಬ್ಯಾಟಿಂಗ್ ಪಿಚ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಸ್ಕೋರ್ ಆಲ್ಮೋಸ್ಟ್ ಅಲ್ಲಿ 250 ಮೇಲೆ ಹೋಗ್ಬೋದು, 200 ಕ್ರಾಸ್ ಅಂತೂ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಅದು ಈ ಸೀಸನ್ ಅಲ್ಲಿ ಮಾತ್ರ ಆಲ್ಮೋಸ್ಟ್ ಅಲ್ಲಿ ಸೆಕೆಂಡ್ ಬ್ಯಾಟಿಂಗ್ ತುಂಬಾ ಗೆದ್ದಿದೆ ಕೂಡ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ? ನಮ್ಮ RCB ತಂಡದಲ್ಲಿ ಇವತ್ತು ಹೈಯೆಸ್ಟ್ ಸ್ಕೋರ್ ಮಾಡೋದು ಯಾರು, ಹೈಯೆಸ್ಟ್ ವಿಕೆಟ್ ತಗೊಳೋದು ಯಾರು, ನಮ್ಮ RCB toss ಗೆದ್ರೆ ಏನ್ ತಗೊಂಡು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮ್ಯಾಚ್ ಎಲ್ಲ ಮುಗಿದ ಮೇಲೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.